ನಮಸ್ಕಾರ ವೀಕ್ಷಕರೇ, Hey Karunadu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೇರೆ ದೇಶದಿಂದ ಬಂದು ಭಾರತ ಅಕ್ರಮವಾಗಿ ನೆಲೆಸಿದವರಿಗೆ ನಡುಕ ಶುರುವಾಗಿದೆ. ಎಲ್ರೂ ಈಗ ಗಂಟು ಮೂಟೆ ಕಟ್ಟಿ ತಮ್ಮ ದೇಶಕ್ಕೆ ಮರಳಲು ಸಜ್ಜಾಗಿದ್ದಾರೆ. ಇದ್ದಕ್ಕಿದ್ದಂತೆ ಇವರೆಲ್ಲ ಭಾರತ ಬಿಟ್ಟು ಹೋಗಲು ಕಾರಣ ಏನು? ಭಾರತದಲ್ಲಿ ಅಕ್ರಮವಾಗಿ ಸುಖ ಜೀವನ ನಡೆಸಿದ್ದವರಿಗೆ ನಡುಕ ಹುಟ್ಟಿಸಿದ್ದು ಯಾರು? ಅವೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ ಹೋಗ್ತೀನಿ ಕೇಳಿ. ಭಾರತಕ್ಕೆ ಅನ್ಯರು ಬಂದು ಬಿಂದಾಸಾಗಿ ಜೀವನ ನಡೆಸ್ತಾ ಇದ್ದಾರೆ. ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಇವ್ರ ಹತ್ರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲವೂ ಇದೆ. ಮಾಡಿಕೊಟ್ಟವರಾರು? ನಮ್ಮವರೇ. ಬರಿಯ ಹಣದ ಆಸೆಗೆ ಅಕ್ರಮ ವಲಸಿಗರಿಗೆ ತಾವು ತಮ್ಮ ದೇಶ ಸೇರಿದ್ರೆ ಸಾಕಪ್ಪ ಅನ್ನುವ ಸ್ಥಿತಿಗೆ ತಂದು ನಿಲ್ಲಿಸಿದ್ದು ಭಾರತೀಯ ಚುನಾವಣಾ ಆಯೋಗದ ಒಂದು ದೊಡ್ಡ ಹೆಜ್ಜೆ S I R. S I R ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಮತ ಪರಿಷ್ಕರಣೆ ಮಾಡುವುದು ಈ ಯೋಜನೆಯ ಉದ್ದೇಶ. ಎಸ್ I R ಬೇಡ ಬೇಡ ಎಂದು ಈಗಾಗಲೇ ರಾಜಕೀಯ ಮುಖಂಡರು ಆಕ್ಷೇಪ ವ್ಯಕ್ತಪಡಿಸಿದ್ದು ಇದೆ. ತಮಿಳುನಾಡಿನ ಸಿಎಂ ಸ್ಟಾಲಿನ್ ಈಗಾಗಲೇ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅತಿ ಹೆಚ್ಚು ಅಕ್ರಮ ವಲಸಿಗರಿರುವಂತಹ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಎಸ್ಐಆರ್ ಸರ್ಕಾರಿ ನೌಕರರ ಮೇಲೆ ಮಾನಸಿಕ ಒತ್ತಡ ಹೇರ್ತಾ ಇದೆ ಎಂದು ಎಸ್ಐಆರ್ಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ಯಾವುದಕ್ಕೂ ಚುನಾವಣಾ ಆಯೋಗ ಕ್ಯಾರೆ ಅಂತಿಲ್ಲ. ಇದೆಲ್ಲ ಸಾಂವಿಧಾನಿಕ ಅಡಿಯಲ್ಲೇ ಆಗ್ತಾ ಇದೆ. ಇಡೀ ಭಾರತದಲ್ಲಿ ಎಸ್ಐಆರ್ ಬರುವ ಹಂತದಲ್ಲಿದೆ. ಬಿಹಾರದ ಬಳಿಕ ಈಗ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಕೇರಳಕ್ಕೆ ಲಗ್ಗೆ ಇಟ್ಟಿದೆ. ಪಶ್ಚಿಮ ಬಂಗಾಳದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ವಿಧಾನಸಭಾ ಚುನಾವಣೆ ಇರುವುದರಿಂದ ಚುನಾವಣಾ ಆಯೋಗ ಎಸ್ಐಆರ್ಗೆ ವೇಗ ಕೊಟ್ಟಿದೆ. ಎಸ್ಐಆರ್ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಬೂತ್ ಲೆವೆಲ್ ನ ಆಫೀಸರ್ಸ್ಗಳು ಅಂತ ಇರ್ತಾರೆ. ಬೂತ್ ಲೆವೆಲ್ ನ ಆಫೀಸರ್ಸ್ಗಳು ಮನೆ ಮನೆಗೆ ಹೋಗಿ ಮತದಾರರ ವಿವರಗಳನ್ನ ದೃಢಪಡಿಸಿ ತಿದ್ದುಪಡಿಗಳಿದ್ರೆ ಅದನ್ನ ತಿದ್ದುಪಡಿ ಮಾಡ್ತಾರೆ. ಈ ಬಿ ಎಲ್ ಒಗಳಾಗಿ ಶಿಕ್ಷಕರು, ಸರ್ಕಾರಿ ಅಧಿಕಾರಿಗಳನ್ನ ನಿಯೋಜನೆ ಮಾಡಿಕೊಂಡಿರ್ತಾರೆ. ಈಗಿರುವ ಮತದಾರರ ದಾಖಲೆಗಳನ್ನ ಮರುಪರಿಶೀಲಿಸಿ ನಕಲಿ ಹೆಸರುಗಳನ್ನ ಅಥವಾ ಮೃತರಾಗಿರ್ತಾರಲ್ಲ ಅವರ ಹೆಸರುಗಳನ್ನ ಹಳೆಯ ದಾಖಲೆಯಿಂದ ತೆಗೆದುಹಾಕಲಾಗುತ್ತೆ. ಎರಡ್ ಸಾವಿರದ ಎರಡರಲ್ಲಿ ಆಲ್ರೆಡಿ ಎಸ್ I R ನಡೆದಿತ್ತು. ಬಿ ಎಲ್ ಒ ಅಧಿಕಾರಿಗಳಿಗೆ ಮತದಾರರು ತಮ್ಮ ದಾಖಲೆಗಳನ್ನ ತೋರಿಸಬೇಕು. ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಅದನ್ನ ಕೊಡಬೇಕು. ಒಂದು ವೇಳೆ ಜನನ ಪ್ರಮಾಣ ಪತ್ರ ಇಲ್ಲದೆ ಇದ್ದರೆ ಅವರ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿಯ ಹೆಸರು ಚುನಾವಣಾ ಆಯೋಗದ ಪಟ್ಟಿಯಲ್ಲಿ ಇರಬೇಕು. ಆಧಾರ್ ಕಾರ್ಡ್ ಅನ್ನ ಇದರಲ್ಲಿ ಮಾನದಂಡವಾಗಿ ಇಟ್ಟಿಲ್ಲ. ಆಧಾರ್ ಕಾರ್ಡು ಮತ್ತೆ ಪಾನ್ ಕಾರ್ಡ್ ಗಳನ್ನ ಈಸಿಯಾಗಿ ಇವರು ನಕಲು ಮಾಡ್ಕೊಂಡಿರ್ತಾರೆ. ಬೆಚ್ಚಿ ಬೀಳಿಸುವ ವಿಷಯ ಅಂತ ಹೇಳಿದ್ರೆ, ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತಾರು ಲಕ್ಷ ಮತದಾರರ ಹೆಸರು ಎರಡ್ ಸಾವಿರದ ಎರಡರ ಪಟ್ಟಿಯೊಂದಿಗೆ ಹೋಲಿಕೆ ಆಗ್ತಾ ಇಲ್ಲ. ಎರಡ್ ಸಾವಿರದ ಪಟ್ಟಿ ಅಂತ ಹೇಳಿದ್ರೆ ಎರಡ್ ಸಾವಿರದ ಎರಡರಲ್ಲೂ ಕೂಡ ಎಸ್ I R ನಡೆದಿತ್ತು. ಎರಡ್ ಸಾವಿರದ ಎರಡು ಮತ್ತೆ ಈಗಿನ ಆ ಪಟ್ಟಿಯನ್ನ ಹೋಲಿಕೆ ಮಾಡ್ತಾರೆ. ಅದರಲ್ಲಿ ಇಪ್ಪತ್ತಾರು ಲಕ್ಷ ಮತದಾರರ ಹೆಸರು ಎರಡ್ ಸಾವಿರದ ಎರಡರ ಪಟ್ಟಿಯ ಜೊತೆ ಹೋಲಿಕೆ ಆಗ್ತಾ ಇಲ್ಲ ಅಂತ ಖುದ್ದು ಚುನಾವಣಾ ಆಯೋಗವೇ ಹೇಳಿದೆ. ಈ ಎರಡ್ ಸಾವಿರದ ಎರಡರ ಪಟ್ಟಿಯೊಂದಿಗೆ ಹೋಲಿಕೆ ಮಾಡೋದು ಕೂಡ ಚುನಾವಣಾ ಆಯೋಗಕ್ಕೆ ಬಹುದೊಡ್ಡ ಸವಾಲಾಗಿದೆ. ಎರಡ್ ಸಾವಿರದ ಎರಡರ ಪಟ್ಟಿಯೊಂದಿಗೆ ಹೋಲಿಕೆ ಮಾಡಿ ನಕಲಿ ಅಸಲಿಗಳ ಲೆಕ್ಕಾಚಾರ ಚುನಾವಣಾ ಆಯೋಗಕ್ಕೆ ಸವಾಲಿನ ಕೆಲಸವಾಗಿದೆ. ವ್ಯತ್ಯಾಸಗಳು ಸರಿ ಆಗದೇ ಇದ್ರೆ ಸಂಬಂಧಪಟ್ಟವರಿಗೆ ನೋಟಿಸ್ ಬರಬಹುದು ಅಥವಾ ತಾತ್ಕಾಲಿಕವಾಗಿ ಮತಪಟ್ಟಿಯಿಂದ ತೆಗೆದುಹಾಕಲಾಗುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಅದೆಷ್ಟೋ ರೋಹಿಂಗ್ಯಾ ಮುಸಲ್ಮಾನರು ವಲಸಿಗರಾಗಿ ಭಾರತಕ್ಕೆ ಬಂದಿದ್ದಾರೆ. ಇವರೆಲ್ಲರಿಗೂ ಕೂಡ ಅಪಾಯದ ಬುತ್ತಿ ಕಾದಿದೆ. ಇದು ಭಾರತದ ಸಾರ್ವಭೌಮತ್ವಕ್ಕೆ ಮತ್ತೆ ಭಾರತದ ಗಡಿ ವಿಚಾರಗಳಿದೆಯಲ್ಲ, ಅದಕ್ಕೆ ಸವಾಲಿನ ಕೆಲಸ ಆಗಿದೆ. ಈಗಾಗಲೇ ಅದೆಷ್ಟೋ ಮಂದಿ ಭಾರತ ಮತ್ತು ಬಾಂಗ್ಲಾ ಗಡಿಯಲ್ಲಿ ನಿಂತಿದ್ದಾರೆ. ಅವರೆಲ್ಲ ತಮ್ಮ ತಮ್ಮ ತಾಯ್ನಾಡಿಗೆ ಹೋಗಿ ಮತ್ತೆ ಮರಳದೇ ಇದ್ರೆ ಸಾಕು. ಇಡೀ ದೇಶದಲ್ಲಿ ಎಸ್ I R ಬರಬೇಕು. ಚುನಾವಣೆ ಅನ್ನೋದು ಪಾರದರ್ಶಕವಾಗಿರ್ಬೇಕು. ಇದರಲ್ಲಿ ಯಾವುದೇ ಅಕ್ರಮಗಳು ನಡಿಬಾರ್ದು. ನಡೆದ್ರೆ ಒಬ್ಬ ಒಳ್ಳೆಯ ಅಭ್ಯರ್ಥಿಯನ್ನ ನಾವು ಕಳೆದುಕೊಳ್ತೀವಿ. ಇದೆಲ್ಲವೂ ಭಾರತದಲ್ಲಿ ಕೊನೆ ಆಗ್ಬೇಕು ಅಂತ ಹೇಳಿದ್ರೆ ಎಸ್ I R ಪರಿಪೂರ್ಣವಾಗಿ ಜಾರಿಗೆ ಬರಬೇಕು. ಆಗ ಮಾತ್ರ ಪಾರದರ್ಶಕವಾದ ಚುನಾವಣೆ ನಡೆಯಲು ಸಾಧ್ಯ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋಗೆ ಪುಲಿ ಸ್ಟಾಪ್.